ತಾಯಿ ಜಗನ್ಮಾತೆ, ಸಕಲವನ್ನು ಕಾಪಾಡುವ ಸರ್ವೇಶ್ವರಿ, ಹುಟ್ಟಿದಾಗಲೇ ತಂದೆ ತಾಯಿಯನ್ನ ಕಳೆದುಕೊಂಡು ಅನಾಥರಾಗಿರುವ ನಾನು ನನ್ನಣ್ಣ, ನಮ್ಮಿಬ್ಬರಿಗೂ ನಿನ್ನನ್ನ ಬಿಟ್ಟರೆ ಇನ್ಯಾರು ತಾಯಿ ಗತಿ? ನಮ್ಮಲ್ಲಿರುವ ಅಲ್ಪ ಸ್ವಲ್ಪ ಆಸ್ತಿಯನ್ನು ಈ ಊರಿನ ಸಿರಿವಂತ ಎಲ್ಲ ಹೊಡೆದಾಕಿ ತೆಗೆದುಕೊಂಡಿದ್ದಾನೆ. ನಮಗೆ ಉಳಿದಿರುವುದು ಇದು ಒಂದು ಚಿಕ್ಕ ಗುಡಿಸಲು ತಾಯಿ. ಈ ಗುಡಿಸಲಲ್ಲಿ ಇರುವಷ್ಟು ಅವಕಾಶ ಮಾಡಿಕೊಟ್ಟು, ದುಡಿಯುವಷ್ಟು ಅವಕಾಶ ಮಾಡಿಕೊಟ್ಟು, ಅಲ್ಪ ಸ್ವಲ್ಪ ಹೊಟ್ಟೆಗೆ ಗಂಜಿ ಸಿಗುವ ಹಾಗೆ ಮಾಡಿಕೊಡು ತಾಯಿ. ನನ್ನ ಅಣ್ಣ ಅಲ್ಪ ಸ್ವಲ್ಪ ವಿದ್ಯೆ ಕಲ್ತಿದ್ದಾನೆ. ಆ ನನ್ನ ಅಣ್ಣನಿಗೆ ಒಂದೊಳ್ಳೆ ನೌಕರಿ ಸಿಗುವ ಹಾಗೆ ಮಾಡಿಕೊಳ್ಳೋ ಜವಾಬ್ದಾರಿ ನಿನ್ನದು ತಾಯಿ, ನಿನ್ನದು. ನಾನಿನ್ನು ಬರುತ್ತೇನೆ.
ನಿಲ್ಲು ಕಮಲ, ಒಬ್ಬಳಿ ಎಲ್ಲಿಗೆ ಹೊರಟಿರುವೆ?
ಯಾರು? ಓ ಪ್ರತಾಪ್, ನಾನು ಎಲ್ಲಿಗಾದ್ರೂ ಹೋಗುತ್ತೇನೆ, ಅದೆಲ್ಲ ನಿಮಗೆ ಯಾಕೆ?
ನನಗೆ ಬೇಕು ಯೌವನ ತುಂಬಿದ ರಸವ ತುಂಬಿದ ಮೈಕಾಂತಿಯ ಹೆಣ್ಣು.
ನಿಮಗೆ ತೃಪ್ತಿ ಸಿಗಬೇಕು ಅಂದರೆ ಆ ದೇವರೇ ಸರಿ. ನಿಮ್ಮಂತ ಕಾಮುಕರಿಗೆ ಎಲ್ಲಿ ಅರ್ಥ ಆಗಬೇಕಿದೆಲ್ಲ? ಸುಮ್ಮನೆ ದಾರಿ ಬಿಡಿ.
ಕಮಲ, ನಾನು ಬಂದಿರುವುದು ನಿನಗೆ ಅರ್ಥವಾಗಲಿಲ್ಲವೇ?
ನೀವು ಆ ದೇವಿ ದರ್ಶನಕ್ಕೆ ಬಂದಿರಬಹುದು.
ನಾನು ಬಂದಿರುವುದು ಆ ದೇವಿಯ ದರ್ಶನಕ್ಕಲ್ಲ, ಈ ದೇವಿಯ ದರ್ಶನಕ್ಕೆ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಅಂದರೆ ನೀನು ದೇವಸ್ಥಾನಕ್ಕೆ ಹೊರಟಾಗಲೇ ನಾನು ನಿನ್ನನ್ನು ಹಿಂಬಾಲಿಸಿಕೊಂಡು ಬಂದೆ. ಪಾಪ, ದೇವರ ದರ್ಶನ ಮಾಡಿಕೊಳ್ಳಲೆಂದು ಮರೆಯಲ್ಲಿ ನಿಂತುಕೊಂಡೆ.
ಅದಕ್ಕೀಗ ಏನಾಗ್ಬೇಕಿತ್ತು?
ನಿನಗೆ ಆ ದೇವಿಯ ದರ್ಶನವಾದಂತೆ ನನಗೆ ಈ ದೇವಿಯ ಆಲಿಂಗನದ ಸ್ಪರ್ಶವಾಗಬೇಕು.
ಅಂದರೆ?
ಅಂದರೆ ನಾನು ನಿನ್ನಲ್ಲಿ ಬಹುದಿನಗಳಿಂದಲೂ ಕಾಮ ತೃಷೆಗಾಗಿ ಕಾಯುತ್ತಿದ್ದೆ, ಹಂಬಲಿಸುತ್ತಿದ್ದೆ. ನನ್ನ ದೇಹದಲ್ಲಿ ರೋಮ ರೋಮದಲ್ಲಿಯೂ ನಿನ್ನದೇ ಹೆಸರು.
ಏನು ನಿನ್ನ ಚೆಲುವು, ಬಳ್ಳಿಯಂತೆ ಬಳಕುವ ನಿನ್ನ ನಡುವು, ಹಂಸದ ನಡೆ, ಕೋಗಿಲೆಯ ಕಂಠ, ನೀಳವಾದ ಕೇಶರಾಶಿ, ರತಿಯ ಕಣ್ಣುಗಳು, ತೊಂಡೆ ಹಣ್ಣಿನಂತೆ ನಿನ್ನ ತುಟಿಗಳು, ಸೇಬೆ ಹಣ್ಣಿನಂತೆ ನಿನ್ನ ಗಲ್ಲಗಳು. ಅಪ್ಪ, ಎಷ್ಟು ವರ್ಣಿಸಲಿ ನಿನ್ನ ಅಡಿಯಿಂದ ಮುಡಿಯವರೆಗೂ. ಈ ನಿನ್ನ ಸೌಂದರ್ಯಕ್ಕೆ ನನ್ನ ಮನಸ್ಸು ಹುಚ್ಚನಾಗಿ ಹೋಗಿದ್ದೇನೆ. ಬಾ ಕಮಲ, ಬಾ, ಒಂದೇ ಒಂದು ಸಾರಿ ನಿನ್ನನ್ನು ಹಪ್ಪಿ ಒಂದೇ ಒಂದು ನಿನ್ನ ತುಟಿಯಿಂದ ಒಂದೇ ಒಂದು ಮುತ್ತು. ಬಾ ಕಮಲ, ಎಂದು ಆ ದೇವಿಯಲ್ಲಿ ಬೇಡಿದ ವರವನ್ನು ನಾನು ನಿನಗೆ ಕೊಡುತ್ತೇನೆ.
ಹೇ! ಏ! ದೂರ ಸರಿಯೋ ನೀಚ. ಒಂಟಿ ಹೆಣ್ಣು ಸಿಕ್ಕಿದಾಳೆಂದು ಬಲಾತ್ಕಾರ ಮಾಡಲು ಬಂದರೆ ಆ ತಾಯಿಯ ಮೇಲೆ ಒಂದಾಣೆ. ಕಂಡ ಕಂಡ ಹೆಣ್ಣು ಮಕ್ಕಳನ್ನ ಕಾಮಸುಖ ನೀಡುವ ಎಂದು ಕರೆಯಲು ನಿನಗೆ ನಾಚಿಕೆ ಆಗೋದಿಲ್ವೇನೋ? ನೋಡು, ನನ್ನ ಪ್ರಾಣ ಹೋದರೂ ಸರಿನೇ, ನನ್ನ ಶೀಲ ಮಾತ್ರ ನಿನಗೆ ಅರ್ಪಿಸುವುದಿಲ್ಲ. ಸುಮ್ಮನೆ ದೂರಾಗೋ ದುರಾತ್ಮ.
ಏ ಹೆಣ್ಣೆ, ಬಾಯಿಗೆ ಬಂದಂತೆ ಬೊಗಳುವೆ ನನ್ನ ಹರಗಿಣಿ. ಬೇಟೆಗಾರನು ಬಲೆಗೆ ಸಿಕ್ಕ ಹಕ್ಕಿಯನ್ನು ಬಿಟ್ಟು ಉಪವಾಸವಿರುವನೇ, ಅದರಂತೆ ನೀನು ನನ್ನ ಕೈಗೆ ಸಿಕ್ಕಿದ ಹೆಣ್ಣು. ನಿನ್ನನ್ನು ಬಿಟ್ಟು ನಾನು ಸನ್ಯಾಸಿಯಾಗಲೇ?
ಅಯ್ಯೋ, ಈಗ ಏನ್ ಮಾಡೋದು? ನೋಡಿ, ನಾನ್ ನಿಮ್ಮ ತಂಗಿ ಎಂದು ನನ್ನನ್ನು ಬಿಟ್ಬಿಡಿ ಅಣ್ಣ. ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ.
ತಂಗಿ, ಈ ಭೂಮಿ ಮೇಲೆ ಹುಟ್ಟಿದ ಗಂಡು ಹೆಣ್ಣುಗಳೆಲ್ಲರೂ ಅಣ್ಣ ತಂಗಿಗಳಾಗಿದ್ದರೆ ಈ ಪ್ರಪಂಚ ಹೇಗಾಗುತ್ತಿತ್ತು? ಗಂಡ ಹೆಂಡತಿ ಎಂಬ ಮಾತೇ ಇರುತ್ತಿರಲಿಲ್ಲ. ಅದರಲ್ಲೂ ಕಾಮ ಎಂಬ ಎರಡಕ್ಷರವೇ ಇರುತ್ತಿರಲಿಲ್ಲ.
ಅದಕ್ಕೆ ಆ ದೇವರೇ ಒಂದು ದಾರಿ ಮಾಡಿಕೊಟ್ಟಿದ್ದಾನೆ. ಅಣ್ಣ ತಂಗಿ, ಗಂಡ ಹೆಂಡತಿ ಎನ್ನುವ ಸಂಬಂಧವನ್ನು ಕಟ್ಟಿಕೊಟ್ಟಿದ್ದಾನೆ. ಇದನ್ನ ಅರ್ಥ ಮಾಡಿಕೊಂಡರೆ ನಿನ್ನ ಜೀವನ ಹಸನಾಗುತ್ತೆ. ಆದರೆ
ಹೇ, ಸಾಕು ಮಾಡು ನಿನ್ನ ಹಾಳು ಪುರಾಣವನ್ನು. ನಾನು ಬಂದಿರುವುದು ನಿನ್ನ ಹಾಳು ಪುರಾಣವನ್ನು ಕೇಳಲಿಕ್ಕಲ್ಲ. ನನಗೆ ಬೇಕಾಗಿರುವುದು ನಿನ್ನ ಅಂಗಕಾಂತಿಯ ಕಾಮಸುಖ.
ಇನ್ನೊಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋದಿ ನಾಯಿ ಕುಲದವನೇ.
ಏ ಹೆಣ್ಣೆ, ಹೆಣ್ಣಾದ ನಿನಗೆ ಇಷ್ಟು ಧೈರ್ಯ ಇರಬೇಕಾದರೆ ನಾನು ಗಂಡು, ನನಗೆಷ್ಟು ಧೈರ್ಯ ಇರಬೇಕು? ನೀನು ಹೆಣ್ಣೆಂಬುದು ನೆನಪಿರಲಿ.
ಹೆಣ್ಣೆನ್ನುವುದು ನನಗೆ ನೆನಪಿದೆ. ಹೆಣ್ಣಿಂದಲೇ ಜನನ, ಹೆಣ್ಣಿಂದಲೇ ಮರಣ. ಮರಣ ನೀನು ಮಾರುತ್ತಿರಬಹುದು. ನೋಡು, ನರ ರಾಕ್ಷಸರನ್ನು ಸಂಹರಿಸಿದ್ದು ಒಂದು ಹೆಣ್ಣು, ಆ ರಾವಣನ್ನು ಸಂಹರಿಸಿದ್ದು ಕೂಡ ಒಂದು ಹೆಣ್ಣು. ಹಾಗೆ ನೀನು ಹುಟ್ಟಿದ್ದು ಒಂದು ಹೆಣ್ಣಿನ ಗರ್ಭದಲ್ಲಿ ಅನ್ನುವುದನ್ನ ಮಾತ್ರ ಮರಿಬೇಡ. ಹುಟ್ಟಿದ್ದು ಹೆಣ್ಣಿನ ಗರ್ಭದಲ್ಲಿ, ಸಾಯುವುದು ಒಂದು ಹೆಣ್ಣಿನ ಕೈಲಿ ಅಂತ ತಡಬೇಡ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ.
ಮಾರಿಯೋ ಎಮ್ಮಾರಿಯೋ ಆದರೆ ನನಗೇನಂತೆ? ನನಗೆ ಬೇಕಾಗಿರುವುದು ನಿನ್ನ ಅಂಗ ಕಾಂತಿಯ ಕಾಮಸುಖ. ನಿನಗಾಗಿ ಹಂಬಲಿಸಿದೆ ನನ್ನ ಮನ. ಬಾ ಕಮಲ, ಬಂದು ನನ್ನನ್ನು ಅಪ್ಪಿಕೊಂಡು ನನ್ನ ಆಸೆ ಈಡೇರಿಸು. ಬಾ ಕಮಲ.
ಹೊಟ್ಟೆಗೆ ಹಿಟ್ಟಿಲ್ಲದ ನಾಯಿಗಳು ಬೊಗಳಿದರೆ ಕಲ್ಲು ಕರಗುವುದಿಲ್ಲ, ಬಂಡೆ ಬಿರಿಯುವುದಿಲ್ಲ
ಹೇ ಹೇ ಹೇ, ಹೊಟ್ಟೆಗೆ ಹಿಟ್ಟಿಲ್ಲದ ನಾಯಿ
ಅಂತ ನಾಯಿಗೆ ನಿನ್ನಂತ ನಾಯಿಯಾಗಿ ಹಿಂದೆ ಬೀಳುತ್ತೆ. ಎಂಜಲಿನ ಆಸೆಗಾಗಿ ಹಿಂದೆ ಬಿದ್ದಿರುವ ನಾಯಿ ಕಣ ನೀನು.
ಕಮಲ, ಅಲ್ಲಿ ನೋಡು.
ನಾಚಿಕೆ ಆಗುವುದಿಲ್ಲವ ನಿನ್ನ ಜನ್ಮಕ್ಕೆ? ಕಂಡ ಕಂಡ ಒಂಟಿ ಹೆಣ್ಣುಗಳ ಮೇಲೆ ಕಾಮತೃಷೆಗೆ ಪರಿಪರಿಯಾಗಿ ಕಾಮುಕ, ನಿನ್ನ ಮುಖ ನೋಡಲು ನನಗೆ ನಾಚಿಕೆ ಆಗುತ್ತದೆ. ಮೊದಲು ತೊಲಗು ಇಲ್ಲಿಂದ.
ಹೇ, ಯಾರು ನೀನು? ನೀನು? ಓಹೋ, ವೀರೇಶ, ವೀರೇಶ, ಎಲ್ಲ ಕುನ್ನಿ. ಇವನೊಬ್ಬ ಸತ್ಯ ಹರಿಶ್ಚಂದ್ರನ ಮರಿಮೊಮ್ಮಗ. ನನಗೆ ಸಿಕ್ಕ ಬೇಟೆಯನ್ನು ತಾನು ವಶಪಡಿಸಿಕೊಳ್ಳುತ್ತಾನೆ ನಯವಂಚಕ. ಏ ವೀರೇಶ, ಇಂದಿನಿಂದ ನೀನು ನನ್ನ ಹಾಜನ ಹೋಗಿ ನಿನ್ನನ್ನು ಪರಿಪರಿಯಾಗಿ ಕಾಡುತ್ತೇನೆ. ಕಮಲ, ಇಂದು ನೀನು ನನ್ನಿಂದ ತಪ್ಪಿಸಿಕೊಂಡಿರಬಹುದು, ಆದರೆ ಮುಂದೊಂದಿನ ಮತ್ತೊಮ್ಮೆ ಭೇಟಿಯಾಗುತ್ತೇನೆ. ಹೆಣ್ಣು ಬಾಳೆ ಹಣ್ಣು, ಬಾಳೆ ಹಣ್ಣಿನ ತರ ತಿರ್ಬೇಕು ಹೆಣ್ಣನ್ನು, ಮಾವಿನ ಹಣ್ಣಿನ ತರ ಕೈಯೆಲ್ಲ ಇರುತ್ತೇನೆ, ಬರ್ತಾ ಇರುತ್ತೇನೆ. ನೀನು ನನ್ನ ಕೈ ಸಿಗೋವರೆಗೂ ಬಂದೇ ಬರ್ತೇನೆ.
ವೀರೇಶ್, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ಈ ನಿಮ್ಮ ಕೃತಜ್ಞತೆಯನ್ನ ಹೇಗೆ ತೀರಿಸ್ಬೇಕಂತಾನೂ ನನಗೆ ಗೊತ್ತಾಗ್ತಿಲ್ಲ. ಇವರನ್ನ ನಾನು ಇಷ್ಟಪಟ್ಟಿದ್ದು ಒಳ್ಳೇದೇ ಆಯ್ತು. ವೀರೇಶ್, ಇವತ್ತಿನ ನೀವು ನನ್ನ ಪಾಲಿನ ದೇವರು.
ಕಮಲ, ಮುನು ಮಾನವರು ಏನು ತಾನೇ ಮಾಡಬಲ್ಲರು? ಎಲ್ಲವೂ ದೇವರ ಲೀಲೆ. ಈ ದೇವಿಯೇ ನನ್ನನ್ನು ಇಲ್ಲಿಗೆ ಕರೆತಂದು ನನ್ನಿಂದ ನಿನ್ನನ್ನು ರಕ್ಷಿಸಿರುವಳು. ಅಳಿವು ಉಳಿವು ಎಲ್ಲವೂ ದೇವರ ಕೈಲಿದೆ. ಕಮಲ, ನಿನ್ನನ್ನು ಮನೆಗೆ ಬಿಟ್ಟು ನಾನು ಮನೆಗೆ ಹೋಗುತ್ತೇನೆ, ಬಾ.
ಆದರೆ ಇಲ್ಲಿ ನಡೆದಿರುವ ಘಟನೆ ನನ್ನ ಅಣ್ಣನಿಗೆ ತಿಳಿಯಬಾರದು ವೀರೇಶ್.
ಕಮಲ, ಅದಕ್ಕೆ ನಾನು ನಿಮಗೆ ಹೇಳುವುದು, ನೀವು ಒಬ್ಬಂಟಿಗಳಾಗಿ ಈಗೆಲ್ಲ ಬರಬಾರದು ಎಂದು.
ನನಗೂ ಮದುವೆ ಆಗ್ಬೇಕೆನ್ನೋ ಆಸೆ ಇದೆ. ಆದರೆ ನಮ್ಮಂತ ಕಡು ಬಡವರನ್ನು ಮದುವೆ ಆಗಲು ಯಾರು ಮುಂದೆ ಬರುತ್ತಾರೆ? ಒಪ್ಪತ್ತಿನ ಊಟಕ್ಕೂ ಕಷ್ಟಪಡ್ತಿರುವ ನಮ್ಮಂತ ಬಡವರು ಅವರು ಕೇಳಿದಷ್ಟು ವರದಕ್ಷಿಣೆ ಕೊಡಲು ನಮ್ಮಿಂದ ಸಾಧ್ಯನಾ?
ಕಮಲ, ನೀವು ಆದಷ್ಟು ಬೇಗ ಮದುವೆ ಮಾಡಿಕೊಳ್ಳಿ.
ಆಯ್ತು. ಏನು, ವರದಕ್ಷಿಣೆ ಇಲ್ಲದೆ ನಮ್ಮನ್ನು ಮದುವೆ ಆಗಲು ಈ ದೇಶದಲ್ಲಿ ಕರುಣಾಮಯಿ ಇದಾರಂತೀರಾ? ಇದನ್ನು ನನ್ನಿಂದ ನಂಬೋಕೆ ಸಾಧ್ಯನೇ ಆಗ್ತಿಲ್ಲ.
ಕಮಲ, ನೀನು ಮನಸ್ಸು ಮಾಡಿದರೆ ವರದಕ್ಷಿಣೆ ಇಲ್ಲದೆ ಮದುವೆ ಮಾಡಿಕೊಳ್ಳ ಕರುಣಾಮಯಿಗಳು ಈ ಜಗತ್ತಿನಲ್ಲಿ ನಿನಗೆ ಏಕೆ ಸಿಗಬಾರದು?
ಏನು, ವರದಕ್ಷಿಣೆ ಇಲ್ಲದೆ ಮದುವೆ ಆಗೋ ಕರುಣಾಮಯಿ ಈ ಜಗತ್ತಿನಲ್ಲಿ ಇದ್ದಾರಾ? ನನಗೆ ನಂಬೋಕೆ ಆಗ್ತಿಲ್ಲ.
ನಂಬಲೇಬೇಕು ಕಮಲ. ಗುಲಾಬಿಯ ಗಿಡದಲ್ಲಿ ಮುಳ್ಳಿದ್ದರೂ ಹೂವು ಕೋಮಲವಾಗಿರುತ್ತದೆ. ಹಾಗೆ ಈ ಮುಳ್ಳುಮಯವಾದ ಜಗತ್ತಿನಲ್ಲಿ ಕೋಮಲವಾದ ಹೃದಯದವರು ಏಕೆ ಸಿಗಬಾರದು ನಿಮಗೆ?
ಎಲ್ಲಿದ್ದಾರೆ ವೀರೇಶ್ ಅವರು? ಎಂತ ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಅವರು ಎಷ್ಟೇ ಬಡವರಾದರೂ ನಾನು ಅವರನ್ನ ಪತಿಯಾಗಿ ಪಡೆದು ಅವರ ಪಾದ ಸೇವೆ ಮಾಡ್ತೀನಿ. ಎಲ್ಲಿದ್ದಾರೆ ಹೇಳಿ ವೀರೇಶ್, ಎಲ್ಲಿದ್ದಾರೆ?
ಕಮಲ, ಆದರೆ ಅವರು ಕಡು ಬಡವರು.
ನೋಡಿ, ಕಡು ಬಡವರು ಅಂತ ಈ ರೀತಿ ಮಾತನಾಡಬೇಡಿ. ಕಡು ಬಡವರು ಅಷ್ಟೇ ಅಲ್ಲ, ಬಡವರಿಗೆ ಇರುವ ಒಳ್ಳೆ ಗುಣ ಶ್ರೀಮಂತರಿಗೂ ಇರುವುದಿಲ್ಲ. ನೀವು ಅದರ ಬಗ್ಗೆ ಯೋಚನೆ ಮಾಡಬೇಡಿ. ನನಗೆ ಒಪ್ಪತ್ತು ಗಂಜಿಗೆ ಕಷ್ಟ ಆದರೂ ಚಿಂತೆ ಇಲ್ಲ, ನಾನು ಅವರನ್ನ ಚೆನ್ನಾಗಿ ನೋಡ್ಕೋತೀನಿ. ಎಲ್ಲಿದ್ದಾರೆ ಅಂತ ಹೇಳಿ ವೀರೇಶ್.
ಕಮಲ, ಇಲ್ಲಿಯೇ ಇದ್ದಾರೆ.
ಇಲ್ಲೇ ಇದ್ದಾರಾ? ಎಲ್ಲಿ?
ಏನ್ ಅಲ್ಲಿದ್ದಾರೆ ನೋಡು, ನನ್ನ ಎದುರಿನಲ್ಲಿಯೇ ನಿಂತು ನಿನ್ನೊಡನೆ ಮಾತನಾಡುತ್ತಿದ್ದಾರೆ. ಅಂದರೆ ನಾನೇ ಕಮಲ, ನಾನೇ.
ವೀರೇಶ್, ರೋಗಿ ಬಯಸಿದ್ದು ಹಾಲು ಅನ್ನ, ಆ ವೈದ್ಯರು ಕೊಟ್ಟಿದ್ದು ಹಾಲು ಅನ್ನ. ನಾನು ಕೂಡ ನಿಮ್ಮನ್ನೇ ಬಯಸಿದ್ದು. ಆದ್ರೆ ಈ ನಿಮ್ಮ ಮಾತನ್ನ ನಾನು ನಂಬೋದಾ?
ನಿನ್ನ ಇಷ್ಟ ಕಮಲ. ನಾನು ಮದುವೆ ಅನ್ನುವುದಾಗುವುದಾದರೆ ಅದು ನಿನ್ನನ್ನು ಮಾತ್ರ.
ಧನ್ಯಳಾದೆ ವೀರೇಶ್, ಧನ್ಯಳಾದೆ. ವೀರೇಶ್, ನೋಡಿ ವೀರೇಶ್, ಈ ನಮ್ಮ ಪ್ರೀತಿಯನ್ನು ಒಂದುಗೂಡಿಸಿದ ಆ ದೇವತೆಗೆ ನಮಸ್ಕರಿಸೋಣ ಬನ್ನಿ.
ನಾವಿಬ್ಬರು ಜೀವನ ಪರ್ಯಂತ ಹೀಗೆ ಜೊತೆ ಜೊತೆಯಾಗೇ ಇರೋಣ. ತಿಳಿಯಿತೆ?
ಮಶ ನಿರ್ಲಿಂಗಪ್ಪರಿಗೆ ಮುತ್ತು ಮುತ್ತು ಸಾಂಗ್ ಇದು ಹಾಕ್ಬೇಕಂತೆ, ಹಾಕ್ಬೇಕಂತೆ.
ದೇವ, ಹೇ ದೀನ ಬಂಧುವೆ, ದಿನಾಲು ಕೂಲಿಯನ್ನು ಮಾಡಿ ನನ್ನ ತಂಗಿಯ ಒಪ್ಪತ್ತಿನ ಗಂಜಿಗೆ ಹಣ ಸಂಗ್ರಹಿಸಿದ ನನಗೆ ಇಂದು 10 ಪೈಸೆ ಕೂಲಿ ಸಿಗದಂತೆ ಮಾಡಿದೆಯಾ?
ಮುತ್ತು ಮುತ್ತು ಮೃತ್ಯುಂಜಯ.
ಪಾಪ, ನಿನ್ನದೇನು ತಪ್ಪಿಲ್ಲ ಪ್ರಭು, ನಿನ್ನದೇನು ತಪ್ಪಿಲ್ಲ. ಬಡವರಿಗೆ ವಿಧಿಯ ಕಾಟ ಹೆಚ್ಚು ಎಂಬಂತೆ ಬಡವರಾದ ನಮಗೆ ಮೇಲಿಂದ ಮೇಲೆ ಕಡು ಕಷ್ಟಗಳು ಬರುತ್ತಲೇ ಇರುತ್ತವೆ. ಬರಲಿ, ಬಂದದ್ದೆಲ್ಲ ಬರಲಿ, ಶ್ರೀ ಏಕನಾಥೇಶ್ವರಿಯ ದಯ ಹೊಂದಿರಲಿ. ಕಷ್ಟಪಡುವುದಕ್ಕೂ ಸುಖ ಪಡುವುದಕ್ಕೂ ಅದೃಷ್ಟ ಬೇಕು. ಹಿಂದಿನ ಕಲಿ ಪ್ರಪಂಚದಲ್ಲಿ ಬಡವರಿಗೆ ಆಶ್ರಯ ನೀಡುವ ಅನ್ನದಾತರು ನಶಿಸಿ ಹೋಗಿ ಕ್ರೂರ ಮೃಗಗಳು ಅರಣ್ಯದಲ್ಲಿರುವ ಸಾಧು ಪ್ರಾಣಿಗಳನ್ನ ಕೊಂದು ತಿನ್ನುವಂತ ನರರು ಕೂಡ. ಅಂದರೆ ಶ್ರೀಮಂತರು ಬಡವರ ಆಸ್ತಿ ಪಾಸ್ತಿಗಳನ್ನು ನುಂಗಿ ಬಡವರನ್ನ ತಮ್ಮ ಪಾದದಡಿಯಲ್ಲಿ ಹಾಕಿಕೊಂಡು ತುಳಿಯುತ್ತಾರೆ. ಮತ್ತೆ ಬಡವರ ಹರೆಯದ ಹೆಣ್ಣು ಮಕ್ಕಳನ್ನ ಸೋಳೆಯರಂತೆ ಉಪಯೋಗಿಸಿಕೊಂಡು ಗರ್ಭವತಿಯರಾದ ಅಬಲೆಯರ ಮಾನಭಂಗಕ್ಕೆ ಹಣ ಕೊಟ್ಟು ಕತ್ತಿಡಿದು.
ಬೀದಿಗೆ ನುಗ್ಗುತ್ತಾರೆ ಹಿಂದಿನ ಸ್ವಾರ್ಥ ಶ್ರೀಮಂತರು. ಬಡವರು ಬಡವರಾಗಿ ಉಳಿಯುತ್ತಾರೆ, ಶ್ರೀಮಂತರು ಶ್ರೀಮಂತರಾಗಿ ಇರುತ್ತಿರುತ್ತಾರೆ. ಇರಲಿ, ನನ್ನ ತಂಗಿಗೆ ಹಿಂದಿನ ಗಂಜಿಗೆ ಸ್ವಲ್ಪವಾದರೂ ಆಧಾರ ಮಾಡಿಕೊಂಡು ಹೋಗೋಣ.
ಏನಪ್ಪ, ಯಾರಪ್ಪ ನೀನು?
ನಾನು ಕೂಲಿ ಮಾಡುವ ಹಮಾಲ ತಾಯಿ.
ಹೌದಾ? ಹಾಗಾದ್ರೆ ನನ್ನ ಲಗೇಜ್ ಇದೆ, ಸ್ವಲ್ಪ ತೆಗೆದುಕೊಂಡು ಬರ್ತೀಯಾ?
ಆಯ್ತು ತಾಯಿ, ಬರುತ್ತೇನೆ.
ಏ ಹಮಾಲಿ, ಏನ್ ಯೋಚಿಸ್ತಾ ಇದ್ಯಾ?
ಏನಿಲ್ಲ ತಾಯಿ, ನಡೀರಿ ಹೋಗೋಣ.
ಹಾ, ತೆಗೆದುಕೊಂಡ್ ಬಾ.
ಕಲಿಯುಗದ ಅಲೆಗಿದೆ ಮಾನವನ ಜನ್ಮದಲ್ಲಿ ಮೋಸದ ಮಾರ್ಜಾಲ. ದ್ವಾಪರಯುಗದ ಭಗವಂತ ಆ ಶ್ರೀಕೃಷ್ಣ ಪರಮಾತ್ಮ. ಈ ಕಲಿಯುಗದಲ್ಲಿ ಈ ಸಾಹುಕಾರ್ ಕೃಷ್ಣಪ್ಪ ಈ ಬಡವರ ಪಾಲಿನ ಭಗವಂತ. ನನ್ನಂತ ಶ್ರೀಮಂತರು ಕಾಂಚನ ಚೆಲ್ಲಿದರೆ ಸಾಕು, ಸೆರಗು ಹಾಸುವ ಸುಮಂಗಲಿಗಳು ಕಡಿಮೆ ಇಲ್ಲ ಈ ನಮ್ಮ ನಾಡಿನಲ್ಲಿ.
ಕಮಲ, ನನ್ನ ಕನಸಿನ ಕನ್ಯೆ ಕಮಲ, ನಾನು ಕಣ್ಣಿಟ್ಟರೆ ನಿನ್ನ ಬಾಳು ವಿಲ ವಿಲ. ಪೇಪರ್ ಕೂಡ ಇವತ್ತಿಂದು. ನಾಳೆ ಮಧ್ಯಾಹ್ನ 12 ಗಂಟೆಗೆ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಿತ್ರದುರ್ಗಕ್ಕೆ ಆಗಮನ. ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗಿ. ನನ್ನ ತಂಗಿ ಬರ್ತೀನಿ ಅಂತ ಹೇಳಿಲ್ಲ ರೇಖಾ, ಇನ್ನೂ ಬರಲಿಲ್ಲಲ್ಲ.
ಅಣ್ಣ, ಅಣ್ಣ.
ಓ ತಂಗಿ ರೇಖಾ, ಯಾವಾಗ ಬಂದಮ್ಮ?
ಅಣ್ಣ, ಈಗ ತಾನೇ ಬಂದೆ ಅಣ್ಣ.
ಚೆನ್ನಾಗಿದೆಯಮ್ಮ?
ಹ್ಞೂ ಅಣ್ಣ, ಚೆನ್ನಾಗಿದೆ.
ಹಾಗಾದ್ರೆ ನಿನ್ ಎಕ್ಸಾಮ್ ಎಲ್ಲ ಹೆಂಗ್ ಮಾಡ್ದಮ್ಮ?
ಅಣ್ಣ, ತುಂಬಾನೇ ಚೆನ್ನಾಗಿದೆ. ಪರೀಕ್ಷೆಲಿ ನನ್ನ ಬರವಣಿಗೆ ಅಂತೂ ಇನ್ನೂ ತುಂಬಾ ಚೆನ್ನಾಗಿತ್ತು. ಅಷ್ಟೇ ಅಲ್ಲಣ್ಣ, ಪರೀಕ್ಷೆಲಿ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗ್ಬೇಕು ಅಂತ ಈ ಸಲ ತುಂಬಾ ಕಷ್ಟಪಟ್ಟು ಓದಿ ಬರ್ದಿದ್ದೀನಿ ಗೊತ್ತಾ?
ನೀನ್ ಚೆನ್ನಾಗಿ ಎಕ್ಸಾಮ್ ಬರ್ದಿದ್ದೆ ಬಿಡಮ್ಮ. ರೇಖಾ, ಆ ಅಮಾಲಿಗೆ ಕೂಲಿ ಎಷ್ಟು ಕಳ್ಸಮ್ಮ? ಆ ಕೂಲಿಗಾರನ ಆಟ ನಿಲ್ಲಿಸಬಾರ್ದು. ನಾನು ಸ್ವಲ್ಪ ಸರ್ಕಲ್ ಕಡೆ ಹೋಗಿ ಬರ್ತೀನಿ.
ಸರಿ, ಹೆಚ್ಚು ಕಡಿಮೆ ನಾನೇ ಕೊಡ್ತೀನಿ ಬಿಡಿ.
ಆಯ್ತಮ್ಮ.
ಏ ಕೂಲಿ, ತೆಗೆದುಕೋ.
ಏನಮ್ಮ ಇಷ್ಟಕ್ಕೆ 1,000 ರೂಪಾಯಿ ಬೇಡಮ್ಮ, ನನ್ನ ಇವತ್ತಿನ ಗಂಜಿಗೆ ಎಷ್ಟು ಬೇಕೋ ಅಷ್ಟನ್ನೇ ಕೊಡಿ ತಾಯಿ.
ಏನಪ್ಪ, ಇಂದಿನ ಕಲಿಯುಗದಲ್ಲಿ ಆಸ್ತಿ ಪಾಸ್ತಿಗಾಗಿ ಒಡ ಹುಟ್ಟಿದ ಅಣ್ಣ ತಮ್ಮಂದಿರೇ ಕೊಲೆ ಸುಲಿಗೆ ನಡೆಸ್ತಿರ್ಬೇಕಾದ್ರೆ ನೀನು ಇಷ್ಟೊಂದು ನಿಷ್ಠಾವಂತ, ಇಷ್ಟೊಂದು ನೀತಿವಂತ ಇರಲಿಲ್ಲ. ಯಾರಪ್ಪ ನೀನು? ನಿನ್ನ ಹೆಸರೇನು?
ತಾಯಿ, ಏನು ಹೇಳಲಮ್ಮ, ನಾನು ಇದೇ ಊರಿನ ಒಬ್ಬ ಬಡವ. ನನ್ನ ಹೆಸರು ರಾಜು ಅಂತ.
ಹೋಗ್ಲಿ, ನಿನಗೆ ತಂದೆ ತಾಯಿ ಯಾರಾದ್ರೂ ಇದ್ದಾರಾ?
ಇಲ್ಲ, ನನ್ನ ಬೆಂದಮ್ಮನ ತಣಿಸುವ ಒಬ್ಬ ತಂಗಿಯು ಇದ್ದಾಳೆ.
ಮತ್ತೆ ಆಸ್ತಿ ಪಾಸ್ತಿ ಏನಾದ್ರೂ ಇದೆಯಾ?
ಇದ್ದವು, ಆದರೆ ಶ್ರೀಮಂತರ ಸಾಲಕ್ಕೆ ಎಲ್ಲವೂ ನಾಸ್ತಿಯಾಗಿ ಗುಡಿಸಲಿನಲ್ಲಿದ್ದೇನೆ.
ಛೇ ಛೇ ಛೇ, ಇದೇನಪ್ಪ, ನನ್ನ ಫ್ರೆಂಡ್ಸ್ಗಳ ಲೆಟರ್ಗಳನ್ನ ಬರೀತಾರೆ, ಬಟ್ ಸರಿಯಾಗೇ ಬರೆಯೋದಿಲ್ಲ. ಇದೆಲ್ಲ ತುಂಬಾ ಇಂಗ್ಲಿಷಲ್ಲಿದೆ, ಬಟ್ ನನಗಿದೇನು ಅರ್ಥವಾಗ್ತಾ ಇಲ್ಲಲ್ಲ, ಏನ್ ಮಾಡೋದು?
ಇದರಲ್ಲಿ ಸೆಲೆಬ್ರಿಟಿ ಫಾರ್ ಟ್ರಿಂಪಲ್ ಇನ್ವಿಟೇಷನ್ ಎಂದು ಬರೆದಿದೆ ನೋಡಿ. ಹಾಗೆಂದ್ರೆ ವಿಜಯೋತ್ಸವದ ಸಮಾರಂಭದ ಆಹ್ವಾನ ಪತ್ರಿಕೆ ಎಂದರ್ಥ.
ವಾಟ್, ಅದು ನಿನಗೆ ಇಂಗ್ಲಿಷ್ ಬರುತ್ತಾ?
ಹೌದಮ್ಮ.
ಸರಿ, ಹಾಗಾದ್ರೆ ನಿಮ್ಮ ವಿದ್ಯಾಭ್ಯಾಸವನ್ನ ಎಲ್ಲಿವರೆಗೂ ನಡೆಸಿದ್ದೀರಾ?
ಅದನ್ನು ಮಾತ್ರ ಕೇಳಬೇಡಿ.
ಯಾಕೆ?
ಇಂದಿನ ಜಗತ್ತಿನಲ್ಲಿ ಬಡವರ ವಿದ್ಯಾಭ್ಯಾಸಕ್ಕೆ ಬೆಲೆ ಇಲ್ಲ, ಶ್ರೀಮಂತರ ವಿದ್ಯಾಭ್ಯಾಸಕ್ಕೆ ಬೆಲೆ. ಹಣವಂತರು ತಮ್ಮಲ್ಲಿರುವ ಹಣವನ್ನು ಚೆಲ್ಲಿ ಪರೀಕ್ಷೆ ಪಾಸ್ ಮಾಡುತ್ತಾರೆ, ಸಾಕಷ್ಟು ಲಂಚ ಕೊಟ್ಟು ನೌಕರಿ ಕೊಂಡುಕೊಳ್ಳುತ್ತಾರೆ. ಆದರೆ ನಮ್ಮಂತ ಬಡ ವಿದ್ಯಾವಂತರು ಆಸ್ತಿ ಪಾಸ್ತಿಗಳನ್ನು ಮಾರಿ ವಿದ್ಯೆ ಕಲಿತು ಪುನಃ ಇಂಥ ಹಮಾಲು ಕೂಲಿಗೆ ಇಳಿಬೇಕಾಗುತ್ತದೆ.
ನೋಡಪ್ಪ, ಎಲ್ಲಿ ಪರವಾಗಿಲ್ಲ, ಎಲ್ಲಿವರೆಗೂ ಓದಿದ್ದೀರಾ ಅಂತ ಮಾತ್ರ ಕೇಳಿ.
BA first class ನಲ್ಲಿ ಪಾಸ್ ಮಾಡಿದ್ದೇನೆ ತಾಯಿ.
ಅಯ್ಯೋ, you are degree holder?
I am not degree holder, but I am a ಕೂಲಿ ವರ್ಕರ್ ಮೇಡಮ್, ಕೂಲಿ ವರ್ಕರ್.
ರಾಜು, ದಯವಿಟ್ಟು ಕಣ್ಣೀರು ಹಾಕ್ಬೇಡಿ. ಬೇಕಾದ್ರೆ ಇನ್ನು ಮುಂದೆ ನನ್ನ ಕೈಲಾದ ಮಟ್ಟಿಗೆ ನಾನು ನಿಮಗೆ ಸಹಾಯ ಮಾಡ್ತೇನೆ.
ಏನು, ನೀವು ನನಗೆ ಸಹಾಯ ಮಾಡುವಿರಾ? ಈಗಾಗಲೇ ನಿನ್ನ ನನ್ನ ಆಸ್ತಿಯನ್ನು ನುಂಗಿ ನೀರು ಕುಡಿದು ಬಿಟ್ಟಿದ್ದಾನೆ. ಈಗ ಇರುವ ಒಂದು ಗುಡಿಸಲಿಗೂ ದಾರಿ ತರಬೇಡಿ. ನೀವು ಆ ಕೃಷ್ಣನ ತಂಗಿ ಎಂಬುದು ನನಗೆ ಮೊದಲೇ ತಿಳಿದಿದ್ದರೆ ನಾನು ನಿಮ್ಮ ಲಗೇಜ್ಗಳನ್ನ ತರ್ತಿರ್ಲಿಲ್ಲ. ಆದ್ರೆ ಏನು ಮಾಡಲಿ, ಈ ಬಡ ಹೊಟ್ಟೆ ತುಂಬಿಸಿಕೊಳ್ಳಲು ಕೂಲಿ ಮಾಡಬೇಕಾಗಿ ಬಂದು.
ಅಯ್ಯೋ ದೇವರೇ, ಈಗೇನು ಮಾಡುವುದು? ಒಬ್ಬರು ಮಾಡಿದ ತಪ್ಪಿಗಾಗಿ ಮತ್ತೊಬ್ಬರ ಶಿಕ್ಷೆಯನ್ನು ಅನುಭವಿಸಬೇಕಾ? ಇಲ್ಲಿ ನೋಡಿ ರಾಜು, ನನ್ನ ಹೆತ್ತವರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಾನು ನಿಮಗೆ ಮೋಸ ಮಾಡಲಾರೆ. ನಾನು ಶ್ರೀಮಂತಳ ನಿಜ, ನಮ್ಮಣ್ಣನು ಕೂಡ ಶ್ರೀಮಂತರು ನಿಜ. ಆದ್ರೆ ಶ್ರೀಮಂತಲ್ಲಿರುವ ಅಹಂಕಾರ ನನ್ನಲ್ಲಿ ಯಾವತ್ತೂ ಇಲ್ಲವೇ ಇಲ್ಲ. ನೋಡು, ಬೇವಿನ ಮರ ನೋಡೋದಕ್ಕೆ ಕಹಿಯಾಗಿರುತ್ತೆ, ಆದ್ರೆ ಅದರ ಚಕ್ಕೆ ಔಷಧಿಯಾಗಿ ಉಪಯೋಗಕ್ಕೆ ಬರುತ್ತೆ. ಅದರಂತೆ ನನ್ನನ್ನ ಔಷಧಿಯಾಗಿ ಚಕ್ಕೆಯಂತೆ ನನ್ನನ್ನು ಬಳಸ್ಕೊಳ್ಳಿ. ದಯವಿಟ್ಟು ನಾನು ಮಾಡುವ ಸಹಾಯವನ್ನ ನೀವು ತಿರಸ್ಕಾರ ಮಾಡಬೇಡಿ ರಾಜು.
ಇದು ಸಾಧ್ಯವಿಲ್ಲದ ಮಾತು. ಇದೇನೋ ನೀವು ಒಬ್ಬ ಅಮ್ಮ ನನ್ನ ಮೇಲೆ ಮನಸ್ಸಿಡುವುದೇ? ಇದು ನಂಬಲಾಗದ ಮಾತು. ಅಯ್ಯೋ ದೇವರೇ, ಈ ದಿನದ ಗಂಜಿಯ ಆಧಾರಕ್ಕಾಗಿ ಕೂಲಿಗೆ ಬಂದ ನನ್ನನ್ನ ಎಂತ ಕಠೋರ ಸ್ಥಿತಿಗೆ ನುಗ್ಗಿದೆಯಲ್ಲ. ನನ್ನ ನಿಮ್ಮ ಸಂಬಂಧ ಹೆಣ್ಣೆ ಸಿಹಿಕಾಯಿದ್ದಾಗೆ. ದಯವಿಟ್ಟು ನನ್ನನ್ನು ಕಳಿಸಿಕೊಡಿ, ಇಲ್ಲದಿದ್ರೆ ಹಾಗೆ ಹೋಗುತ್ತೇನೆ.
ನಿಲ್ಲಿ ರಾಜು, ಬಡವರು ಹೃದಯವಂತರು, ಬಡವರು ಗುಣವಂತರು ಅಂತ ಕೇಳಿದ್ದೆ. ಆದ್ರೆ ಬಡವರು ನಿಮ್ಮಂತ ಕಟುಕ ಹೃದಯದವರು ಅಂತ ನಾನು ಕೇಳಿರ್ಲಿಲ್ಲ ರಾಜು, ನಾನು ಕೇಳಿರ್ಲಿಲ್ಲ.
ನಿಜ ರೇಖಾರವರು, ಬಡವರು ಕರುಣಾಮಯಿಗಳು ನಿಜ. ಆದರೆ ಬಡವರು ಬಡವರಿಗೆ ಮಾತ್ರ ಕರುಣಾಮಯಿಗಳು ಹೊರತು ನಿಮ್ಮಂತ ಕಟುಕ ಶ್ರೀಮಂತರಿಗಲ್ಲ.
ಗೌಡ್ರು, ನಾನು ಶ್ರೀಮಂತಳು ನಿಜ, ಆದ್ರೂ ಕೂಡ ನಾನೊಂದು ಶ್ರೀಮಂತ ಹೆಣ್ಣಾಗಿ ಈ ರೀತಿ ನಿಮಗೆ ಪರಿ ಪರಿಯಾಗಿ ಕೇಳ್ತಾ ಇದ್ರು ಕೂಡ ನೀವು ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ ಮೇಲೆ ನಿಮ್ಮಂತ ಬಡವರು ಎಂತ ಕರುಣಾಮಯಿಗಳು ಎಂಬುದು ನನಗೆ ಚೆನ್ನಾಗಿ ಅರ್ಥವಾಯ್ತು ರಾಜು, ಚೆನ್ನಾಗಿ ಅರ್ಥವಾಯ್ತು.
ಏಕೆ ರೇಖರವರೇ, ಹೇಗೆ ನಿಮ್ಮ ಕಣ್ಣಲ್ಲಿ ನೀರು? ನಾನೇನಾದರೂ ನಿಮಗೆ ತಪ್ಪು ಮಾಡಿರುವನೆ? ಕ್ಷಮಿಸಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಆಡಿದ ಸರ್ವ ಮಾತುಗಳನ್ನು ಮನಸ್ಸಿ ತಪ್ಪಾಯಿತೆಂದು ಕೇಳಿಕೊಳ್ತೇನೆ.
ಸರಿ, ಹಾಗಾದ್ರೆ ಹಾಗಂತ ಕೈ ಮೇಲೆ ಕೈ ಹಾಕಿ ನನಗೆ ಪ್ರಾಮಿಸ್ ಮಾಡಿ.
ಕೈ ಹಾಕುದು ಬೇಡ, ಹೃದಯ ಸಾಕ್ಷಿಯಾಗಿ ನಾನು ನೀವು ಹೇಳಿದಂತೆ ಕೇಳ್ತೇನೆ.
ಓಹೋ, ಈ ನಿಮ್ಮ ಮಾತು ನಿಜ ತಾನೇ?
ನಿಜವಾಗಿಯೂ ರೇಖಾರವರೇ.
ನೋಡಿ, ಬಹುವಚನದಿಂದ ನನ್ನನ್ನ ಪದೇ ಪದೇ ರೇಖಾ ಅವರೇ, ರೇಖಾ ಅವರೇ, ರೇಖಾ ಅವರೇ ಅಂತ ಸಂಬೋಧಿಸೋದೇನು ಬೇಕಾಗಿಲ್ಲ. ಪ್ರೀತಿಯಿಂದ ರೇಖಾ ಅಂತ ಕರೆದ್ರೆ ನನಗಷ್ಟೇ ಸಾಕು.
ಏನ್ರಿ ಏಕೋ ಏಕವಂಚನೆಯಲ್ಲಿ ಮಾತಾಡ್ತಿದ್ರಿ, ಇದೇನು?
ನೋಡಿ, ನಾನು ಪ್ರತಿಭೆ ಉಳ್ಳವಳು ನಾನಲ್ಲ, ಪ್ರತಿಭೆ ಶೋಭೆ ನನಗೆ ಸಿಗಬೇಕು ಅನ್ನೋದಾದ್ರೆ ಅದು ನಿಮ್ಮಿಂದ ಮಾತ್ರ.
ಅಂದರೆ?
ಒಂದು ಕೋಮಲವಾದ ಹೂವು ಅರಳಿದಾಗ ಏನನ್ನ ಬಯಸುತ್ತೆ?
ತನಗೆ ದುಂಬಿಯನ್ನ.
ಅದರಂತೆ ಒಂದು ವಯಸ್ಸಿಗೆ ಬಂದಿರುವ ಹೆಣ್ಣು ಏನನ್ನ ಬಯಸ್ತಾಳೆ?
ತನಗೆ ಇಷ್ಟವಾದ ಗಂಡನ್ನ.
ಅದರಂತೆ ನಾನು ಕೂಡ ನಿಮ್ಮನ್ನ ಬಯಸಿದ್ದೀನಿ, ನೀವು ಕೂಡ ನನ್ನನ್ನ ಇಷ್ಟ ಪಡ್ಲೇಬೇಕು.
ಆಯ್ತು ರೇಖಾರವರೇ.
ಈಗ ಆಡ್ತಾರೆ ಅವರ ಪಾತ್ರಧಾರಿಗಳು ಇಷ್ಟ ಅಲ್ಲ.